ಕೋಲಾರ ಜಿಲ್ಲೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯ ವೇದಿಕೆಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮೆಲ್ಲರ ನಾಯಕರು, ಕರ್ನಾಟಕ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಗ್ರಾಮ ವಾಸ್ತವ್ಯ ಅನ್ನುವ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಈ ರಾಜ್ಯಕ್ಕೆ ಕೊಟ್ಟಂತ ಜನನಾಯಕರು, ಜನಸಾಮಾನ್ಯರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವಂಥ ಎಲ್ಲರ ಗೌರವಾನ್ವಿತರು ಅಂತ ಗೌರವಾನ್ವಿತ ಎಚ್ ಡಿ ಕುಮಾರಸ್ವಾಮಿ ಅಣ್ಣವರೇ, ಮಾಜಿ ಮುಖ್ಯಮಂತ್ರಿಗಳು, ಸದಾ ಹಸನ್ಮುಖಿಗಳು, ನಮ್ಮೆಲ್ಲರ ನಾಯಕರು, ಸಕಾಲ ಅನ್ನುವ ಯೋಜನೆಯ ಮುಖಾಂತರ ಎಲ್ಲರ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗುವ ಹಾಗೆ ನೋಡಿಕೊಂಡಂಥ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಡಿ ವಿ ಸದಾನಂದ ಗೌಡ್ರೆ, ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿಶೇಷವಾದ ಯೋಜನೆಗಳು ತಂದು ಅದರ ಮುಖಾಂತರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬೇಕು ಅಂತೇಳಿ ಹಠಕ್ಕೆ ಬಿದ್ದು ಜಾರಿಗೊಳಿಸಿ ಕ ಭಾರತ ದೇಶದಲ್ಲೇ ಮೊಟ್ಟ ಮೊದಲ ರಾಜ್ಯ ಎನ್ ಇ ಪಿ ತಂದಿದ್ದು ಹೆಗ್ಗಳಿಕೆಗೆ ಪಾತ್ರರಾಗುವುದಕ್ಕೆ ಕಾರಣೀಭೂತರಾದಂಥ ನಮ್ಮ ಮಾಜಿ D C M doctor Ashwath Narayan ಅವರೇ, ಕೋಲಾರ ಜಿಲ್ಲೆಯ ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು, ನಮ್ಮ ಕ್ಷೇತ್ರದ ಶಾಸಕರು, ಈ ರಾ ಈ ಜಿಲ್ಲೆಯ ಅತ್ಯಂತ ಹಿರಿಯ ಭಾರಿ ಪ್ರಭಾವಿ ರಾಜಕಾರಣಿಗಳಂತ ಗೌರವಾನ್ವಿತ ಜಿ ಕೆ ವೆಂಕಟಶಿವಾರೆಡ್ಡಿ ಅವರೇ, ಮುಳಬಾಗಲ್ ತಾಲೂಕಿನ ಆತ್ಮೀಯ ಶಾಸಕರು ಫೈರ್ ಬ್ರ್ಯಾಂಡ್ ಸಮೃದ್ಧಿ ಮಂಜುನಾಥ್ ಅವರೇ, ಕೋಲಾರ ಜಿಲ್ಲೆಯ ಬಿಜೆಪಿಯ ಜಿಲ್ಲಾಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರು ಅಂತ ಡಾಕ್ಟರ್ ವೇಣುಗೋಪಾಲ್ ಅವರೇ, ಈ ಈ ಜಿಲ್ಲೆಯ ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರು, ನಮಗೆಲ್ರಿಗೂ ಆಶ್ರಯದಾತರು, ಅನ್ನದಾತರು, ನಮಗೆಲ್ರಿಗೂ ಹಿರಿಯರು, ಗೌರವಾನ್ವಿತರು ಅಂತ ಇಂಚರ ಗೋವಿಂದರಾಜಣ್ಣವರೇ, ಮತ್ತೆ ಕೋಲಾರ ಜಿಲ್ಲೆಯ ಮತ್ತೊಬ್ಬ ಪ್ರಭಾವಿ ನಾಯಕರು, ನಮ್ಮೆಲ್ಲರ ಆತ್ಮೀಯರು, ಹಿರಿಯ ಜೆ ಡಿ ಎಸ್ ನಾಯಕರ ಅಂತ C M R Srinath Srinath ಅವರೇ, ಬಂಗಾರಪೇಟೆ ತಾಲೂಕಿನ ಮಾಜಿ ಶಾಸಕರು, ನಮಗೆಲ್ರಿಗೂ ಹಿರಿಯರು, ಆತ್ಮೀಯರು ಅಂತ ಬಿ ಪಿ ವೆಂಕಟಮುನಿಯಪ್ಪನವರೇ, ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಎಂ ಎಲ್ ಸಿಗಳಾಗಿ ನಮ್ಮ ಜೊತೆ ಯಾವಾಗಲೂ ಸಹಕಾರಿಯಾಗಿ ವಿಶ್ವಾಸಪೂರ್ವಕವಾಗಿ ಮುನ್ನಡೆಸ್ತಾ ಇರುವಂಥ ಮಾಜಿ ಎಂ ಎಲ್ ಸಿಗಳು, ಈ ಜಿಲ್ಲೆಯ ಜೆ ಡಿ ಎಸ್ ನಾಯಕರು ಅಂತ ಗೌರವಾನ್ವಿತ ತೂಪಲ್ಲಿ ಚೌಡರೆಡ್ಡಿ ಅವರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಬಿ ವಿ ಮಹೇಶ್ ಅವರೇ, ವಿಶೇಷವಾಗಿ ನಮ್ಮ ಜಿಲ್ಲೆಯ ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಪಕ್ಷದ ವಕ್ತಾರರು, ಹಿರಿಯ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರೇ, ಕೋಲಾರ ಜಿಲ್ಲೆ ಕೋಲಾರದ ಮಾಜಿ ಶಾಸಕರು, ನಮ್ಮೆಲ್ಲರ ಆತ್ಮೀಯರು, ಹಿರಿಯರು ಅಂತ ವರ್ತೂರ್ ಪ್ರಕಾಶ್ ಅವರೇ, ಮೊನ್ನೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆದಂಥ ಎಂ ಪಿ ಚುನಾವಣೆಯಲ್ಲಿ ಮುಂದಿನ ಎಂ ಪಿ, ಭಾವಿ ಎಂ ಪಿ ಆಗಲಿರುವಂಥ ಮಲ್ಲೇಶ್ ಬಾಬು ಅವರೇ, ಸಂಪಂಗಿ ನಮ್ಮ ಮಾಜಿ ಶಾಸಕರಾದಂಥ ಸಂಪಂಗಿ ಅವರೇ, ಮಾಜಿ ಶಾಸಕರಾದಂಥ ಮಾಲೂರಿನ ಮಂಜುನಾಥ್ ಗೌಡ್ರೆ, ನಮ್ಮ ಜೆ ಡಿ ಎಸ್ ನಾಯಕರು, ಆತ್ಮೀಯ ಸ್ನೇಹಿತರು, ಹಿರಿಯರ ಅಂತ ರಾಮೇಗೌಡ್ರೆ, ನಮ್ಮ ಹಿರಿಯ ನಾಯಕರು, ಆತ್ಮೀಯರ ಅಂತ ಎಸ್ ಬಿ ಮುನೇಕಟಪ್ಪನವರೇ, ಮತ್ತೊಬ್ಬ ನಾಯಕರು, ಸ್ನೇಹಿತರ ಅಂತ ವಾಸುದೇವ್ ಅವರೇ, ಅದೇ ರೀತಿ ನಮ್ಮ ಹಿರಿಯ ಜೆ ಡಿ ಎಸ್ ನಾಯಕರು ವಕ್ಕಲೇರಿ ರಾಮು ಅವರೇ, ಶಬರೀಶ್ ಅವರೇ, ಓಂ ಶಕ್ತಿ ಚಲಪತಿ ಅವರೇ, ನಟರಾಜ್ ಅವರೇ, ಬಾಬು ಮೌನಿ ಅವರೇ, ಮತ್ತೆ ಮಹೇಶ್ ಅವರೇ, ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಎಲ್ರಿಗೂ ತಲೆಬಾಗಿ ನಮಸ್ಕಾರ ಮಾಡಿ ನಮ್ಮ ಈಗ ತಾನೇ ಸಭೆಗೆ ಆಗಮಿಸಿದಂಥ ನಮ್ಮ ಜಿಲ್ಲೆಯ ಸಂಸದರು, ಫೈರ್ ಬ್ರ್ಯಾಂಡ್, ಯಾವಾಗಲೂ ಹಿಂದೂ ಪರ ಕೆಲಸ ಮಾಡ್ತಾ ಇರುವಂಥ ಸ್ನೇಹಿತರ ಅಂತ ಮುನ್ಸಾಮಪ್ಪ ಅವರೇ, ವೇದಿಕೆ ಮುಂದೆ ಆಸೀನರಾಗಿರುವಂಥ ಎಲ್ಲ ನನ್ನ ಗೌರವಾನ್ವಿತ J D S B J P ಪಕ್ಷದ ಎಲ್ಲ ನಾಯಕರೇ, ಕಾರ್ಯಕರ್ತ ಬಂಧುಗಳೇ, ಎಲ್ಲ ತಾಲೂಕುಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ಎಲ್ಲ ಸ್ತರದ ಮೋರ್ಚಾಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ವಿಶೇಷವಾಗಿ ಈ ಚುನಾವಣೆಗೆ ಮತದಾರರಾಗಿ ಆಗಮಿಸಿರುವಂಥ ಕೋಲಾರ ಜಿಲ್ಲೆಯಿಂದ ವಿಶೇಷವಾಗಿ Srinivaspur, Mulbagal, K G F, Bangarapete, Malur ಮತ್ತು ಕೋಲಾರಿನ ವಿವಿಧ ಶಾಲೆಗಳಿಂದ ಆಗಮಿಸಿರುವಂಥ ಎಲ್ಲ ನನ್ನ ಸಹೃದಯ ಶಿಕ್ಷಕ ಸಮುದಾಯದ ಬಂಧುಗಳೇ, ಎಲ್ಲ ಸಂಘಟನೆಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿರುವಂಥ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಎಲ್ಲ ಆತ್ಮೀಯ ಬಂಧು ಬಳಗದವರೇ, ನಾನು ಈ ಕಾರ್ಯಕ್ರಮ ಇದೇ ತಿಂಗಳು ಮುಂದಿನ ಮುಂದಿನ ತಿಂಗಳು ಮೂರನೇ ತಾರೀಕು ನಡೆಯುವಂಥ ಜೂನ್ ಮೂರನೇ ತಾರೀಕು ನಡೆಯುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪ್ರಚಾರ ಸಭೆ. ಈ ಚುನಾವಣೆಗೆ ನನ್ನನ್ನು ಜೆ ಡಿ ಎಸ್ ಪಕ್ಷದ ಎಲ್ಲ ಹಿರಿಯ ನಾಯಕರು, ಬಿ ಜೆ ಪಿ ಪಕ್ಷದ ಎಲ್ಲ ಹಿರಿಯ ನಾಯಕರು ಇಬ್ಬರು ಸೇರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಮೈತ್ರಿ ಅಭ್ಯರ್ಥಿಯನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ನಮ್ಮೆಲ್ಲ ಹಿರಿಯ ನಾಯಕರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಚುನಾವಣೆ ಇನ್ನೇನು ಒಂದು ವಾರ ಇದೆ. ಇವತ್ತಿಗೆ ಎಂಟು ದಿನಕ್ಕೆ ಚುನಾವಣೆ. ಈ ಎಂಟು ದಿನಕ್ಕೆ ಅರ್ಧ ಚುನಾವಣೆ ಆಗೋಗಿರುತ್ತೆ ಇಷ್ಟೊತ್ತಿಗೆ. ಹಾಗಾಗಿ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮೈತ್ರಿ ಎನ್ ಡಿ ಎ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತೇಳಿ ಸಂಕಲ್ಪ ಮಾಡೋದಕ್ಕೆ, ಆ ಪ್ರಚಾರ ಕಾರ್ಯಕ್ಕೆ ಪ್ರಾರಂಭ ಮಾಡೋದಕ್ಕೆ ಈ ಒಂದು ಸಭೆಯನ್ನು ಆಯೋಜಿಸಿ ತಮ್ಮನ್ನೆಲ್ಲ ಇಲ್ಲಿಗೆ ಆಹ್ವಾನಿಸಿದ್ದೇವೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ತಮಗೆಲ್ರಿಗೂ ಹೇಳೋದು ಇಷ್ಟೇ, ಜಾಸ್ತಿ ಉದ್ದುದ ಭಾಷಣ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೇನೆ. ತಾವೆಲ್ಲರೂ ಸೇರಿ ನನ್ನನ್ನು ಮೂರು ಬಾರಿ ಈ ಕ್ಷೇತ್ರದಲ್ಲಿ ಚುನಾಯಿಸಿದ್ದೀರಿ. ಚುನಾಯಿಸಿ ನನ್ನ ಹೆಗಲ ಮೇಲೆ ತಮ್ಮ ಭಾರವನ್ನ, ಋಣವನ್ನು ಇಟ್ಟಿದ್ದೀರಿ. ಆ ಋಣವನ್ನು ತೀರಿಸುವ ಪ್ರಾಮಾಣಿಕ ಪ್ರಯತ್ನ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದೇನೆ ಅನ್ನೋ ಮನವಿಯನ್ನ ತಮಗೆಲ್ರಿಗೂ ಬಹಳ ವಿನಯಪೂರ್ವಕವಾಗಿ ಮಾಡ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಮರೆಯಕ್ಕೆ ಸಾಧ್ಯ ಇಲ್ಲ. ಒಬ್ಬ ರೈತನ ಮಗನಾಗಿ ಇದೇ ಜಿಲ್ಲೆಯಲ್ಲಿ ಹುಟ್ಟಿ, ಇದೇ ತಾಲೂಕಿನಲ್ಲಿ ಹುಟ್ಟಿ ಮೂರು ಬಾರಿ ತಾವೆಲ್ಲ ಗೆಲ್ಲಿಸಿದ್ದೀರಿ. ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ಧ್ವನಿಯಾಗಿ ಪ್ರಾಮಾಣಿಕವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ವಿಶೇಷವಾಗಿ ಶಿಕ್ಷಕರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಮನವಿಯನ್ನ ತಮಗೆಲ್ರಿಗೂ ಮಾಡಿ. ತಮಗೆ ಗೊತ್ತಿದೆ, ಇಂದಿನ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಕುಮಾರಸ್ವಾಮಿಯವರ ಮುಖ್ಯಮಂತ್ರಿ ಆಗಿದ್ದಾಗ, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗ, ಯಾವ ಯಾವ ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಈ ರಾಜ್ಯದಲ್ಲಿ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲಿಯೂ ಸಹ ಶಿಕ್ಷಕರನ್ನ, ಶಿಕ್ಷಣವನ್ನ, ವಿದ್ಯಾರ್ಥಿಗಳನ್ನ ಕಡೆಗಣಿಸ್ತಾ ಬಂದಿದೆ. ನಾನು ಆವಾಗಲೇ ಹೇಳಿದಾಗೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು ಮುಖ್ಯ ಉಪಮುಖ್ಯಮಂತ್ರಿಗಳು. ಈ ಈ ರಾಜ್ಯದಲ್ಲಿ ಸುವರ್ಣ ಕಾಲ, ಸುವರ್ಣ ಕಾಲ ತಪ್ಪಾಗಲಾರದು. ಆಗಿನ ಕಾಲದಲ್ಲಿ ತಂದಂಥ ಯೋಜನೆಗಳು, ಆಗಿನ ಕಾಲದಲ್ಲಿ ಪ್ರಾರಂಭ ಶಾಲೆಗಳು, ಆಗಿನ ಕಾಲದಲ್ಲಿ ನಮ್ಮ ಶಿಕ್ಷಕರಿಗೆ ವೇತನವನ್ನು ಹೆಚ್ಚಿಸಿದ್ದು ಬಹುಶಃ ಯಾರು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರು ಕಂಡ್ರೆ ಶಿಕ್ಷಕರಿಗೆ ಭಾರಿ ಪ್ರೀತಿ, ಬಿಜೆಪಿ ಅವರು ಕಂಡ್ರೆ ಶಿಕ್ಷಕರಿಗೆ ಭಾರಿ ಪ್ರೀತಿ. ಹಾಗಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಯಾವ್ಯಾವ ಕಾಲಘಟ್ಟದಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲಿಯೂ ಸಹ ಶಿಕ್ಷಕರನ್ನ ಮರ್ತಿಲ್ಲ, ಶಿಕ್ಷಣವನ್ನ ಗಟ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಶಿಕ್ಷಣ ಸಂಸ್ಥೆಗಳನ್ನ ಉಳಿಸೋಕೆ ಪ್ರಯತ್ನ ಮಾಡಿದ್ದಾರೆ, ವಿಶೇಷವಾಗಿ ಆ ವಿದ್ಯಾರ್ಥಿಗಳನ್ನ ಹಿತ ಕಾಯಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮಗೆಲ್ರಿಗೂ ಈ ಚುನಾವಣೆಯಲ್ಲಿ ನಿಮ್ಮನ್ನ ಧೈರ್ಯವಾಗಿ ತಲೆ ಎತ್ತಿ ಮತ ಕೇಳುವ ಹಕ್ಕು ಇದೆ ಮತ್ತು ವಿಶ್ವಾಸನೂ ಇದೆ. ನೀವೆಲ್ಲರೂ ಸೇರಿ ನೂರಕ್ಕೆ ನೂರು ಭಾಗ J D S B J P ಅಭ್ಯರ್ಥಿಯನ್ನ ಬೆಂಬಲಿಸ್ತೀರಿ, ಗೆಲ್ಲಿಸ್ತೀರಿ ಅಂತ ವಿಶ್ವಾಸ ನೂರಕ್ಕೆ ನೂರು ಭಾಗ ಇದೆ. ಆದರೆ ತಮಗೆಲ್ಲ ಗೊತ್ತಿದೆ, ಈ ಈ ರಾಜ್ಯದಲ್ಲಿ ಐದನೇ ವೇತನ ಆಯೋಗವನ್ನು ರಚನೆ ಮಾಡಿದ್ದು, ಜಾರಿಗೊಳಿಸಿದ್ದು J D S B J P ಸರ್ಕಾರ. ಆರನೇ ವೇತನ ಆಯೋಗವನ್ನು ರಚನೆ ಮಾಡಿದ್ದು, ಜಾರಿಗೊಳಿಸಿದ್ದು J D S B J P ಸರ್ಕಾರ. ಏಳನೇ ವೇತನ ಆಯೋಗವನ್ನು ಜಾರಿಗೆ ವರದಿಯನ್ನ ತರಿಸ್ಕೊಳ್ಳೋಕೆ ಸಮಿತಿ ಮಾಡಿದ್ದು ಮತ್ತು ಹದಿನೇಳು ಪರ್ಸೆಂಟ್ ಇಂಟ್ರೀಮ್ ರಿಲೀಫ್ ಕೊಟ್ಟಿದ್ದು ಬಿಜೆಪಿ ಬೊಮ್ಮಾಯಿ ಸರ್ಕಾರ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಒಂದು ರೂಪಾಯಿ ಕೆಲಸವನ್ನ ಶಿಕ್ಷಕರಿಗೆ ಮತ್ತು ಶಿಕ್ಷಣ ಸಂಸ್ಥೆಗೆ ಮಾಡೋಕ್ಕಾಗಲಿಲ್ಲ. ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ರು ಏನಂತ, ನಮ್ಮ ಸರ್ಕಾರ ಬಂದ ತಕ್ಷಣ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸ್ತೀವಿ, ನಮ್ಮ ಸರ್ಕಾರ ಬಂದ ತಕ್ಷಣ ಎನ್ ಪಿ ಎಸ್ ತೆಗೆದಾಕಿ ಒ ಪಿ ಎಸ್ ಅನ್ನ ತರ್ತೀವಿ, ನಮ್ಮ ಸರ್ಕಾರ ಬಂದ ತಕ್ಷಣ ಜ್ಯೋತಿ ಸಂಜೀವಿನಿ ತರ್ತೀವಿ. ಯಾವ ಕೆಲಸನ ಮಾಡಿಲ್ಲ, ಒಂದೇ ಒಂದು ಕೆಲಸ ಮಾಡಿದ್ದಾರೆ ನಿಮ್ಗೆಲ್ರಿಗೂ ಸೇರಿ. ಈ ವರ್ಷದಲ್ಲಿ ಶಿಕ್ಷಕರು, ಉಪನ್ಯಾಸಕರು ಅನುಭವಿಸಿದ ಅನುಭವಿಸಿದ ಟಾರ್ಚರ್, ವೇದನೆ ಬಹುಶಃ ಸ್ವಾತಂತ್ರ್ಯ ಬಂದಾಗಿಂದ ಯಾವ ವರ್ಷ ಅನುಭವಿಸಕ್ಕೆ ಸಾಧ್ಯ ಆಗಲಿಲ್ಲ. ಬೆಳಗ್ಗೆ ಒಂದು ಆದೇಶ, ಸಾಯಂಕಾಲ ಒಂದು ಆದೇಶ. ತುಘಲಕ್ ದರ್ಬಾರ್ ಎಕ್ಸಾಮಿನೇಷನ್ಗೆ C C C C T V camera ಐದು ಎಂಟು ಒಂಬತ್ತು ಎಕ್ಸಾಮ್ ಮಾಡಲೇಬೇಕು, ಆಮೇಲೆ ಮೂರು ಎಕ್ಸಾಮ್ ಮಾಡಲೇಬೇಕು, ಅದಾದ್ಮೇಲೆ ರಿಸಲ್ಟ್ ಕೊಡಲೇಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೆ ರಜಾ ಇಲಾಖೆ ಹದಿನೈದನೇ ತಾರೀಕು ಶಾಲೆ ಪ್ರಾರಂಭ ಆಗುತ್ತೆ, ವಾಪಸ್ ಬರಬೇಕು ಅಂತ ಆದೇಶ ಮಾಡ್ತಾರೆ. ಹಾಗಾಗಿ ನಮ್ಮ ಮಧು ಬಂಗಾರಪ್ಪನವರಿಗೆ ಈ ಇಲಾಖೆ ಹಿಡಿತಾ ಇಲ್ಲ, ಅಧಿಕಾರಿಗಳು ಹಿಟ್ಲರ್ ದರ್ಬಾರ್ಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಶಿಕ್ಷಕರು ಇವತ್ತು ನೊಂದು ಬೆಂದೋಗಿದ್ದಾರೆ. ಹಾಗಾಗಿ ತಮಗೆ ನಿವೇದನೆ ಮಾಡ್ತಾ ಇದ್ದೇನೆ, ಈ ಚುನಾವಣೆ ನಿಮ್ಮ ಧ್ವನಿಯನ್ನ ಉಳಿಸ್ಕೊಳ್ಳುವ ಚುನಾವಣೆ, ನಿಮಗೆ ಶಿಕ್ಷಕರ ಪರವಾಗಿ ನಿಂತು ಮಾತನಾಡುವ ಶಕ್ತಿ ಸಾಮರ್ಥ್ಯವನ್ನು ಕೊಡುವ ಚುನಾವಣೆ. ಹಾಗಾಗಿ ಮೂರು ಬಾರಿ ನಾನು ಬಹಳ ವಿನಮ್ರವಾಗಿ ಹೇಳ್ತಾ ಇದ್ದೇನೆ, ನನ್ನನ್ನು ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಿರಿ ನೀವು, ಬಿಜೆಪಿಯಿಂದ ಒಂದ್ಸಲ ಗೆಲ್ಸಿದಿರಿ, ಎರಡನೇ ಸಲ ಬಿಜೆಪಿಯಿಂದ ಗೆಲ್ಸಿದಿರಿ, ಮೂರನೇ ಬಾರಿಗೆ ಕುಮಾರಣ್ಣ ಆಶೀರ್ವಾದ, ಬಿಜೆಪಿ ಆಶೀರ್ವಾದ, ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನಿಮಗೆಲ್ರಿಗೂ ಕಾಲ್ ನಮ ಕಾಲ್ ನಮಸ್ಕಾರ ಮಾಡ್ತಾ ಇದ್ದೇನೆ, ಶಿರಸಾಷ್ಟಾಂಗ ಪ್ರಮಾಣ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಸೇರಿ ಮತ್ತೊಮ್ಮೆ ಆಶೀರ್ವಾದ ಮಾಡಿ ನಾಲ್ಕನೇ ಬಾರಿಗೆ ಅತಿ ಹೆಚ್ಚಿನ ಮತಗಳಿಂದ ತಾವು ಗೆಲ್ಲಿಸಬೇಕು ಅನ್ನೋ ಮನವಿಯನ್ನು ತಮಗೆಲ್ರಿಗೂ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಅಪಾರವಾದ ಸಂಖ್ಯೆಯಲ್ಲಿ ಬಂದಿರುವಂತಹ ಶಿಕ್ಷಕ ಸಮುದಾಯಕ್ಕೆ ವೇದಿಕೆ ಪರವಾಗಿ, ನಾನು ವೈಯಕ್ತಿಕವಾಗಿ ಎರಡೂ ಪಕ್ಷಗಳ ಪರವಾಗಿ ತಮಗೆಲ್ರಿಗೂ ವಿಶೇಷವಾದ ಧನ್ಯವಾದ ಸಲ್ಲಿಸಿ, ಚುನಾವಣೆ ದಿನ ತಾವೆಲ್ಲರೂ ಬರಬೇಕು. ಬಂದಾಗ ಬಂದಾಗ ನನ್ನ ಹೆಸರು ಮೊದಲನೇ ಲೈನಾಗಿರುತ್ತೆ. ನನ್ನ ಮೇಲೆ ನಾಲ್ಕು ಜನ ನಾರಾಯಣ ಸ್ವಾಮಿಗಳು ಹಾಕಿದ್ದಾರೆ, ಕಾಂಗ್ರೆಸ್ ಅವರು ನಾಲ್ಕು ಜನ ನಾರಾಯಣ ಸ್ವಾಮಿಗಳು ಹಾಕಿದ್ದಾರೆ. ಆದರೆ ನನ್ನ ಹೆಸರು ನಿಮ್ಮ ವೈ I N ಮೇಲಿರ್ತಾನೆ, ಒಂದನೇ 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 ಕ್ರಮ ಸಂಖ್ಯೆಯಲ್ಲಿ ವೈ I N ಇರ್ತಾರೆ. ತಾವೆಲ್ಲರೂ ಸೇರಿ ನನ್ನ ಹೆಸರಿನ ಮುಂದೆ ಒಂದು ಗೆರೆ ಎಳುವುದ್ರ ಮುಖಾಂತರ, ಒಂದೇ ಒಂದು ಗೆರೆ ಎಳಿಬೇಕು, ಅದಕ್ಕೆ ಸಿಂಗಾರ ಮಾಡಬಾರ್ದು, ಮೇಲೊಂದು ಕೊಂಬು ಕೆಳಗೊಂದು ಪೀಠ ಇವು ಯಾವುದು ಕೊಡಕ್ಕೆ ಹೋಗ್ಬಾರ್ದು. ಸಿಂಗಾರ ಮಾಡಿದಿರ ಒಂದೇ ಒಂದು ಗೆರೆ ಎಳುವುದ್ರ ಮುಖಾಂತರ ಅವರೇ ಪೆನ್ ಕೊಡ್ತಾರೆ, ಅದೇ ಪೆನ್ನಲ್ಲಿ ಹಾಕ್ಬೇಕು, ನಿಮ್ಮ ಪೆನ್ನಲ್ಲಿ ಹಾಕ್ಬಾರ್ದು. ಹಾಗಾಗಿ ಕಾಂಗ್ರೆಸ್ ಅವರು ಏನೇನೋ ಆಮಿಷ ಆಸೆ ಇಡ್ತಾರೆ ನಿಮಗೆಲ್ಲ. ಈ ಎಲೆಕ್ಷನ್ ಚುನಾವಣೆ ಡಿಸೈಡ್ ಆಗಬೇಕು, ಚುನಾವಣೆ ಡಿಸೈಡ್ ಆಗಬೇಕು. ಶಿಕ್ಷಕರ ಧ್ವನಿ ಗೆಲ್ಬೇಕಾ, ಬಿಜೆಪಿ ಜೆ ಡಿ ಎಸ್ ಅಭ್ಯರ್ಥಿ ಗೆಲ್ಬೇಕಾ, ಆದ್ರೆ ಶಿಕ್ಷಕರ ವಿರುದ್ಧವಾಗಿರೋರು ಗೆಲ್ಬೇಕಾ ಅನ್ನೋದ್ರ ಬಗ್ಗೆ ನಿರ್ಧಾರ ತಗೊಳ್ಳೋ ಕಾಲ ಬಂದಿದೆ. ತಾವೆಲ್ಲರೂ ಸೇರಿ ಆಶೀರ್ವಾದ ಮಾಡ್ತೀರಿ ನಾವು ಮನವಿಯನ್ನು ಮಾಡಿ, ಇನ್ನು ಮುಂದೆಯೂ ಸಹ ಆರು ದಿನ ಕೆಲಸ ಮಾಡಿ ಆರು ವರ್ಷ ನಿಮಗೆ ಸೇವೆ ಮಾಡೋಕ್ಕೆ ನಾನು ರೆಡಿಯಾಗಿದ್ದೇನೆ. ಮುಂದೆಯೂ ಸಹ ಯಾವ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ, ಯಾವ ರೀತಿ ಯಾರಿಗೂ ಗೌ ಅಗೌರವ ಕೊಡದ ಅಗೌರವ ತೋರಿಸ್ದಾಗೆ ಬಹಳ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಅದೇ ಕೆಲಸವನ್ನು ಮುಂದೆಯೂ ಮಾಡ್ಕೊಂಡು ಹೋಗ್ತೇನೆ. ತಾವೆಲ್ಲರೂ ಮನಸ್ಸು ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಪರ ಒಲವನ್ನು ಮೂಡಿಸಿ J D S B J P ಅಭ್ಯರ್ಥಿಯಾದ ನನಗೆ ಹೆಚ್ಚಿನ ಮತಗಳನ್ನು ಕೊಡೋದ್ರ ಮುಖಾಂತರ ಗೆಲ್ಲಿಸಬೇಕು ಮನವಿ ಮಾಡಿ, ನಾನು ಇಲ್ಲಿ ಲೋಕಲ್ ಅಭ್ಯರ್ಥಿ, ನಾನು ಈ ಜಿಲ್ಲೆಯ ಅಭ್ಯರ್ಥಿ, ನಾನು ನಿಮ್ಮ ಅಭ್ಯರ್ಥಿ, ನಿಮ್ಮ ಮನೆಯ ಮಗ ನಾನು. ಹಾಗಾಗಿ ನನಗೆ ವಿಶ್ವಾಸ ಇದೆ, ನೂರಕ್ಕೆ ನೂರು ಭಾಗ ತಾವೆಲ್ಲರೂ ಆಶೀರ್ವಾದ ಮಾಡ್ತೀವಿ ವಿಶ್ವಾಸ ಇದೆ. ತಮ್ಮೆಲ್ಲರಿಗೂ ಕೈ ಜೋಡಿಸಿ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಿನಿಂದ, ವಿಶ್ವಾಸದಿಂದ ನನಗೆ ಶಕ್ತಿಯನ್ನು ತುಂಬಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಯಾದ ನನ್ನನ್ನು ಗೆಲ್ಲಿಸಬೇಕು ಅನ್ನೋ ಮನವಿಯನ್ನು ಮಾಡಿ ನಿಮಗೆಲ್ರಿಗೂ ಒಂದ್ಸೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಹಾಗೆ ಎಲ್ಲ ಶಿಕ್ಷಕರ ಧ್ವನಿಯಾಗಿ ತಮ್ಮ ಮಾತುಗಳನ್ನ ಹಂಚಿಕೊಂಡಂತಹ ವೈ ಎನ್ ನಾರಾಯಣ ಸ್ವಾಮಿರವರಿಗೆ ಮತ್ತೊಮ್ಮೆ ಚಪ್ಪಾಳೆಯ.